ನಮಸ್ಕಾರ, Bheema Paakashale ಗೆ ಸ್ವಾಗತ. ಇವತ್ತು ನಾನು ಒಂದು ಕೋಡುಬಳೆಯನ್ನು ಹೇಗೆ ಮಾಡಿರುವುದು ಅಂತ ತೋರಿಸ್ತೇನೆ. ಮೊದಲಿಗೆ ಒಂದು ಗ್ಯಾಸಲ್ಲಿ ನಾನೊಂದು ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ಉದ್ದಿನ ಬೇಳೆಯನ್ನು ಹಾಕೊಳ್ತಾ ಇದ್ದೇನೆ. ಒಂದು, ಎರಡು ಚಮಚ, ಮೂರು ಚಮಚ, ನಾಲ್ಕು ಚಮಚ, ಐದು ಚಮಚ ಉದ್ದಿನ ಬೇಳೆಯನ್ನು ಹಾಕೊಂಡಿದ್ದೇನೆ. ಇದೀಗ ನಾನು ಹದವಾಗಿ ಹುರಿದುಕೊಳ್ತೇನೆ. ಅದು ಗಮ್ ಅಂತ ಪರಿಮಳ ಬರಬೇಕು. ಈಗ ಹದವಾಗಿ ಹುರಿದಿದೆ. ಇದನ್ನೀಗ ನಾನು ತೆಗೆದು ಬಿಡ್ತೇನೆ. ಒಂದು ಕೈಯಲ್ಲಿ ಎಷ್ಟು ಹಿಡಿತದೆ ಅಂದರೆ ಹೆಚ್ಚಿಗೆ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪು ಪುಟಾಣಿ. ಇದನ್ನೀಗ ನಾನು ಸ್ವಲ್ಪ ಹುರ್ಕೊಳ್ತೇನೆ. ನೋಡಿ, ಈಗ ಇದು ಸಹ ಹುರಿದಾಗಿದೆ. ಇದನ್ನು ಈಗ ನಾನು ತೆಗೆದಿಟ್ಕೊಳ್ತೇನೆ. ಇದನ್ನೀಗ ನಾನು ಉದ್ದಿನ ಬೇಳೆ ಮತ್ತು ಪುಟಾಣಿಯನ್ನು ತಣ್ಣಗಾದ ಮೇಲೆ ಪೌಡ್ರ್ ಮಾಡ್ಕೊಳ್ತೇನೆ. ನೋಡಿ, ಒಳ್ಳೆ ಪೌಡ್ರ್ ಆಗಿದೆ. ನೋಡಿ, ನೂರೈವತ್ತು ಗ್ರಾಮ್ ಅಕ್ಕಿಯನ್ನು ನಾನು ನೆನೆಸಿಟ್ಟಿದ್ದೇನೆ. ಇದು ಒಂದು ಗಂಟೆ ನೆನೆಯಲಿಕ್ಕೆ ಹಾಕಿದ್ದೇನೆ. ಇದುಂಟಲ್ಲ, ಇದು ಸೊಸೈಟಿ ಅಕ್ಕಿ ಮಾತ್ರ ಆಗ್ತದೆ. ಇದನ್ನೀಗ ನಾನು ನುಣ್ಣಗೆ ರುಬ್ಬಿಕೊಳ್ತೇನೆ. ಅಕ್ಕಿ ಕಡಿಯುವಾಗನೇ ನಾನು ಸ್ವಲ್ಪ ಮಸಾಲೆಗೆ ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಇಂಗು ತಗೊಂಡಿದ್ದೇನೆ ನಾನು, ಸ್ವಲ್ಪ ಟೇಸ್ಟಿಗೆ ಇಂಗಿನ ಪರಿಮಳ ಬರಲಿ ಅಂತ. ಅದನ್ನು ಸ್ವಲ್ಪ ನಾನು ನೀರು ಹಾಕಿ ಅದನ್ನು ಹೀಗೇ ಕರಗಿಸಿಕೊಳ್ತೇನೆ. ಅದು ಈ ರೀತಿ ಮಾಡೋದ್ರಿಂದ ಮತ್ತೆ ಹಿಟ್ಟಿಗೆಲ್ಲ ಸರಿಯಾಗಿ ಸೆಟ್ ಆಗ್ತದೆ. ಇಂಗು ಸರಿಯಾಗಿ ಕರಗಿದೆ. ಈಗ ಕಡೆದ ಹಿಟ್ಟನ್ನು ಹಾಕೊಳ್ತಾ ಇದ್ದೇನೆ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಸ್ವಲ್ಪ ಖಾರ ಹುಡಿ ಹಾಕ್ತಾ ಇದ್ದೇನೆ, ಸ್ವಲ್ಪ ತಿನ್ನಲಿಕ್ಕೆ ಟೇಸ್ಟಿಗೆ ಅಷ್ಟೇ. ಸ್ವಲ್ಪ ಓಮ ಹಾಕ್ತಾ ಇದ್ದೇನೆ. ಒಂದು ಚಮಚ ಬಿಳಿ ಎಳ್ಳನ್ನು ಹಾಕ್ತಾ ಇದ್ದೇನೆ. ಇದೆಲ್ಲ ನಮಗೆ ರುಚಿ ಕೊಡಲಿಕ್ಕೆ. ಎರಡು ಚಮಚ ಕಡಲೆ ಹಿಟ್ಟು, ಇದು ಪೌಡ್ರ್ ಮಾಡಿಟ್ಟದನ್ನು ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ನೀರು ಬೇಕಾಗ್ತದೆ, ಹಾಗೆ ಕಡದ ಸ್ವಲ್ಪ ನೀರುಂಟು, ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳುವ. ಉದ್ದು ಮತ್ತು ಪುಟಾಣಿ ಬೇಳೆದು ಪೌಡ್ರ್ ಇದೆಯಲ್ಲ, ಹಾಗಾಗಿ ಸ್ವಲ್ಪ ನೀರು ತಗೊಳ್ತದೆ. ಸರಿ ನಾದಿಕೊಳ್ಬೇಕು ಇದನ್ನು. ಹಿಟ್ಟು ಸ್ವಲ್ಪ ಸ್ಮೂತ್ ಆಗಬೇಕು, ಆಗ ಕೋಡ್ಬಳೆ ಗಟ್ಟಿಯಾಗೋದಿಲ್ಲ ತಿನ್ನುವಾಗ. ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ ಹಿಟ್ಟಿಗೆ. ಇದನ್ನೀಗ ಕಲಸಿಕೊಳ್ತೇನೆ. ಚಂದ ಬಂದಿದೆ. ಆಗ ನಾನು ಇದನ್ನೊಂದು ಐದಾರು ನಿಮಿಷ ಇಡ್ತೇನೆ. ಈಗ ಐದಾರು ನಿಮಿಷ ಬಿಟ್ಟು ಮತ್ತೆ ಕೋಡ್ಬಳೆ ಮಾಡುವ. ತೆಂಗಿನೆಣ್ಣೆಯನ್ನು ಇದಕ್ಕೆಲ್ಲ ಉಜ್ಜಿಕೊಳ್ತೇನೆ. ಯಾಕಂದರೆ ಹಿಟ್ಟು ಹಿಡಿಬಾರ್ದಂತಷ್ಟೆ.
ಈಗ ಬಾಣಲೆಗೆ ಎಣ್ಣೆ ಹಾಕೊಳ್ತಾ ಇದ್ದೇನೆ ಕಾಯಿಸ್ಲಿಕ್ಕೆ. ಎಣ್ಣೆ ಕಾದಿದೆ, ಸ್ವಲ್ಪ ಸಣ್ಣ ಉರಿ ಮಾಡ್ತೇನೆ. ಒಳ್ಳೆದಾಗಿ ಬಂದಿದೆ. ನಾನು ಸ್ವಲ್ಪನೇ ಖಾರ ಹುಡಿ ಆದದ್ದು, ಅದರಿಂದ ತುಂಬ ಕೆಂಪೇನು ಬರಲಿಲ್ಲ. ನೋಡಿ, ಒಳಗಡೆ ತೂತು ಬಿದ್ದಿದೆ. ಅದರ ಪುಟಾಣಿ ಎಲ್ಲ ಹಾಕಿದರೆ ಹಿಟ್ಟು ಮೆದು ಬರ್ತದಲ್ಲ, ತಿನ್ನಲಿಕ್ಕೆ ಸಹ ಮೆದುವಾಗಿ ಈ ಥರ ಹೋಲ್ ಬರ್ತದೆ. ತಿಂದು ರುಚಿ ನೋಡ.
ಹ್ಮ್. ಅದ್ಭುತವಾಗಿದೆ, ಸೂಪರ್ ಆಗಿದೆ ನಿಮ್ಮ ಕೋಡುಬಳೆ.
ನೋಡಿದ್ರಲ್ಲ ಸ್ನೇಹಿತರೆ, ಕೋಡುಬಳೆಯ ಹೇಗೆ ಬಂದಿದೆ ಅಂತ. ಅದಕ್ಕೆ ಬೇಕು ಏನೇನು ಹಾಕಿದ್ದೇನೆ ಅಂತ ಇನ್ನೊಮ್ಮೆ ಹೇಳ್ತೇನೆ ಕೇಳಿ. ದೋಸೆ ಅಕ್ಕಿ ನೂರೈವತ್ತು ಗ್ರಾಮು, ಉದ್ದಿನಬೇಳೆ ಐದು ಚಮಚ, ಪುಟಾಣಿ ಬೇಳೆ ಐದು ಚಮಚ, ಇಂಗು ಚಿಟಿಕೆ, ಮೆಣಸಿನ ಹುಡಿ ಒಂದೂವರೆ ಚಮಚ, ಬಿಳಿ ಎಳ್ಳು ಒಂದು ಚಮಚ, ಓಮ ಎರಡು ಚಿಟಿಕೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಉಪ್ಪು, ಎಣ್ಣೆ, ನೀರು. ಇಷ್ಟೇ ಬೇಕಾಗುವ ಸಾಮಾನು.